ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು, ನವನವೀನ ಪದ್ಧತಿ ಅತಿಯಾಯಿತು. ಸವಿನೋಟದ ಜಾಲಕ್ಕೆ ಸೆರೆ ಸಿಕ್ಕಿದ ಯುವಕರ ಬಾಳದು ಗೋಳಾಯಿತು. ಮಂಗಳಕರವಾದರಿಸಿನ ಕುಂಕುಮ ಕಂಕಣ ಕಾಡಿಗೆ ಮರೆಯಾಯಿತು, ಸುಮಂಗಲಿಯರಿಗದು ಬೇಡಾಯಿತು. ಅಂಗನೆಯರ ತುಟಿ ಕೆನ್ನೆ ಉಗುರಿಗೆ ರಂಗು ರಂಗುಗಳ ಬಳಿದಾಯಿತು. ಸೀರೆ ಕುಪುಸ ಸಿಂಗಾರ ಭಾವದಲ್ಲಿ ಬಾರಿ ಬಾರಿ ಮಾರ್ಪಾಟಾಯಿತು, ಸಿನಿಮಾ ತಾರೆಯರಿಗೆ ಸರಿ ಸಮನಾಯಿತು. ಜಾರಿದ ಸೆರೆಗೆ ತೋರಿಸಿತ ವೈಯಾರಿ ಅಧಿಕಾರದ ಗತ್ತು. ಆಟ ಪಾಠದಲ್ಲಿ ಕೂಟ ಮೇಳದಲ್ಲಿ ಸಾಟಿ ಇಲ್ಲ ಗಂಡೆನ್ನುವಳು, ಪೈಪೋಟಿಯ ತೋರುತ ನಿಂದಿಹಳು. ಸೌಟ ನಿತ್ತು ಗಂಡನ ಕೈಯಲ್ಲಿ ತಾ ಮೋಟಾರೇರುತ ತಿರುಗುವಳು. ಉದ್ಯೋಗವು ಹೆಣ್ಣಿನ ಪಾಲಾಯಿತು, ಇದ್ದ ಘನತೆ ಗಂಡಿಗೆ ಹೋಯಿತು, ಇದ ಪೇಳಲು ನಾಚಿಕೆಗೇಡಾಯಿತು. ವಿದ್ಯೆಯ ಕಲಿತಿ ಹೆಣ್ಣನು ಆಳುವ ಬುದ್ಧಿಯನಗೆ ತೋಚದೆ ಹೋಯಿತು.